ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಹೇಳಿ, ನಮ್ಮ ವೀಡಿಯೋಸ್ ಎಲ್ಲ ಹೇಗೆ ಬರ್ತಾ ಇದೆ ಅಂತ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ ನಮಗೆ ಮುಂದಿನ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಬನ್ನಿ, ಇವತ್ತಿನ ಕಥೆನ ಸ್ಟಾರ್ಟ್ ಮಾಡೋಣ. ಅಲ್ಲ, ನಮ್ಮ ವಾಣಿ ಮಂಜುನ ಜೊತೆ ಓದೋಳು ಬರಲೇ ಇಲ್ಲ, ಎಲ್ಲೋದ್ಲು ಅಂತ. ಈ ಹುಡುಗನೋ ಹುಟ್ಟು ತರಲೆ ಹರಟೆ. ಅವಳನ್ನ ಪಾಪ ಎಲ್ಲೆಲ್ಲಿ ಕರ್ಕೊಂಡೋಗಿದ್ದಾನೋ ಏನೋ.
ಚಿಕ್ಕಿ, ಬಾ ಚಿಕ್ಕಿ, ಅಲ್ಲಿ ಗಂಟ ಹೋಗ್ಬಿಟ್ಟು ಬರೋಣ ಬಾ ಚಿಕ್ಕಿ.
ಏ ಮಂಜು, ನಾವು ಜಾಸ್ತಿ ಹೊತ್ತಾಗೈತಪ್ಪ ಮನೆ ಬಿಟ್ಟು, ಅಮ್ಮನ ಬೈತಾಳೆ, ನಡಿಯಪ್ಪ ಹೋಗೋಣ.
ಯಾ, ಏನ್ ಚಿಕ್ಕಿ ನೀನು? ನೀನ್ ಬರೋದೇ ಅಪರೂಪ. ಎಲ್ಲನ್ನ ಸುತ್ತಾಡ್ಕೊಂಡ್ ಬರೋಣ ಅಂದ್ರೆ ಬಾ ಬಾ ಅಂತ ಕರ್ಕೊಂಡ್ ಬರ್ತೀಯ.
ಇವತ್ತಿಗೆ ಸಾಕು, ನಾಳೆ ಸುತ್ತಾಡೋಣ. ನಾನು ಇನ್ನೂ 2-3 ದಿನ ಇಲ್ಲೇ ಇರ್ತೀನಲ್ಲ, ಬಾ. ಅಮ್ಮನು ಲೇಟ್ ಆದರೆ ಬೈತಾಳೆ ಮಗನೇ.
ಸರಿ ಬಿಡು, ಹಂಗಾದ್ರೆ ನಾಳೆ ಬರ್ತೀಯ ತಾನೇ?
ಹ್ಞೂ, ನಾಳೆ ಗ್ಯಾರಂಟಿ ಬರ್ತೀನಿ. ನಾಳೆ ಹೋಗ್ಬಿಟ್ಟು ಬರೋಣ ಬಿಡು. ಏನು ನಮ್ಮ ವಾಣಿನ ಭಾರಿ ಹಿಂಸೆ ಕೊಡ್ತಾವನೆ ಅನ್ಸ್ತೈತಿ ಇವನು. ಏ ಮಂಜ, ಏನೋ ನಿಂದು ಗಲಾಟೆ ನಿಮ್ಮ ಆಂಟಿ ಜೊತೆ?
ಏ ಅಮ್ಮ, ನಾನೇನು ಗಲಾಟೆ ಮಾಡಿಲ್ಲ. ಆ ಕೆರೆ ಹತ್ರಕ್ಕೆ ಹೋಗ್ಬಿಟ್ಟು ಬರೋಣ ಬಾ ಅಂತ ಚಿಕ್ಕಿನ ಕರಿತಾ ಇದ್ದೆ. ಚಿಕ್ಕಿ ನಾಳೆ ಹೋಗ್ಬಿಟ್ಟು ಬರೋಣ ಬಿಡು ಅಂದ್ಲು.
ಅವನೇನು ಗಲಾಟೆ ಮಾಡಿಲ್ಲ ಬಿಡಕ್ಕ. ಮಂಜು, ನಿನ್ಕ ಒಳಗಡೆ ಅಡುಗೆ ಮಾಡಿಟ್ಟಿದ್ದೀನಿ, ಹೋಗ್ಬಿಟ್ಟು ಊಟ ಮಾಡೋಗಪ್ಪ.
ಏನ್ ಅಡಿಗೆ ಮಾಡಿದ್ಯಮ್ಮ?
ಅಯ್ಯೋ, ನಿಮ್ಮಪ್ಪ ಚಿಕನ್ ತಂದು ಕೊಟ್ಟಿದ್ದ, ಅದಕ್ಕೆ ಬಿರಿಯಾನಿ ಮಾಡಿಟ್ಟಿದ್ದೀನಿ, ಹೋಗಿ ತಿನ್ನೋಗಪ್ಪ.
ಹಾ, ಬಿರಿಯಾನಿನಾ? ನಾನು ಜಾಸ್ತಿ ತಿಂತೀನಮ್ಮ.
ಹ್ಞೂ, ತಿನ್ನಪ್ಪ, ಮಾಡಿರೋದೇ ತಿನ್ನಕ್ಕಲ್ಲ, ಹೋಗಿ ಹಾಕೊಂಡು ತಿನ್ನೋಗು.
ಸರಿನಮ್ಮ, ಆಯ್ತು.
ನೋಡುವಾಣಿ, ನಿನ್ನೆಯಿಂದ ನೀನು ಸರಿಯಾಗಿ ಮಾತಾಡ್ಸೋಕ್ಕೆ ಆಗಿಲ್ಲ. ಮತ್ತೆ ಅಪ್ಪ ಅಮ್ಮ ಎಲ್ಲ ಹೆಂಗೋರೆ, ಚೆನ್ನಾಗೋರಾ? ಅಯ್ಯೋ, ಏನು ಚೆನ್ನಾಗೋರೋ ಏನೋ ಬಿಡಕ್ಕ. ಯಾಕೆ ಅಮ್ಮಯ್ಯ ಹಿಂಗೆ ಮಾಡ್ಕೊಂಬಿಟ್ಟೆ ಮಕ್ಕನ, ಏನೈತೆ? ಅಯ್ಯೋ, ಮನೆ ಪರಿಸ್ಥಿತಿ ಬಗ್ಗೆ ನಿಂಗೆ ಗೊತ್ತಿಲ್ಲೇನಕ್ಕ? ಇನ್ನು ನಿನ್ನ ಮದುವೆಗೆ ಮಾಡಿರೋ ಸಾಲನೇ ತೀರಿಸ್ತಾ ಇದ್ದೀವಿ. ಅದು ಅಲ್ಲದೆ ಅಪ್ಪನ ಬೇರೆ ಜವಾಬ್ದಾರಿ ಇಲ್ಲ. ಪಾಪ ಅಮ್ಮ ಒಬ್ಳು ಏನು ಮಾಡ್ತಾಳೆ ಹೇಳು. ಅದಕ್ಕೆ ನಮ್ಮ ಜಮೀನು ಐತಲ್ಲ ಒಂದು 2 ಎಕರೆ, ಅದನ್ನ ಮಾರಕನ ಅಂತ ಅಮ್ಮ ಅಕ್ಕನ ಕೇಳ್ಕೊಂಬ, ಮನೆಗೆ ಹೋಗಿ ಮಾತಾಡ್ಕೊಂಡು, ಫೋನಾಗೆಲ್ಲ ಮಾತಾಡಿದರೆ ಸರಿ ಆಗಲ್ಲ ಅಂತ, ಅದಕ್ಕೆ ನೀನು ಕೇಳೋಣ ಅಂತ ಬಂದೆ ಅಕ್ಕ. ಅಯ್ಯೋ ಅಮ್ಮಯ್ಯ, ಇಷ್ಟೆಲ್ಲ ಆಗೈತೇನೆ, ನಂಗೆ ಏನು ಹೇಳೇ ಇಲ್ವಲ್ಲ ನೀವು? ಅಯ್ಯೋ, ನೀನಾದರೂ ಇಲ್ಲಿ ನೆಮ್ಮದಿಯಾಗಿರಲಿ ಅಂತ ನಾವೇನು ಹೇಳಿಲ್ಲಕ್ಕ. ನಾನು ಕಾಲೇಜು ಓದು ಫೀಸು ಅದು ಇದು ಅಂದ್ಕೊಂಡು ಭಾರಿ ಬಾಧೆ ಆಗೋಗ್ಬಿಟ್ಟೈತೆ. ಅಪ್ಪನೋ ಒಂಚೂರು ಜವಾಬ್ದಾರಿ ತಗೊಂತ ಇಲ್ಲ. ಅದಕ್ಕೆ ಅಮ್ಮ ನಿಂಗೆ ಸಾಧ್ಯ ಆದರೆ ಮನೆ ಕರ್ಕೊಂಬ ನಿನ್ನ ಅಂತ ಹೇಳೈತೆ. ಅಲ್ಲೇ ಅಮ್ಮಯ್ಯ, ದಿನಾ ಅಮ್ಮನಿಗೆ ಫೋನ್ ಮಾಡ್ತೀನಿ, ಇದೆ ಒಂಚೂರು ನನಗೇನು ಹೇಳಿಲ್ಲಲ್ಲ ಅಮ್ಮನು. ಹೇಳಿಲ್ಲಕ್ಕ, ನೋವೆಲ್ಲ ನಮಗೆ ಇರಲಿ, ನೀನಾದರೂ ಖುಷಿಯಾಗಿರಲಿ ಅಂತ ಏನು ಹೇಳಿಲ್ಲ. ಇಬ್ಬರು ಏನು ಮಾತಾಡ್ಕೊಂತವ್ರೆ ನೋಡೆ ಅಮ್ಮಯ್ಯ. ನಮ್ಮ ಅಪ್ಪನ ಮನೆಯಲ್ಲಿ ಚೆನ್ನಾಗವ್ರೆ ಅಂತ ನಾನು ಆರಾಮಾಗಿದ್ದೀನಿ. ನಮ್ಮ ಅಪ್ಪನ ಮನೇಲಿ ಇಷ್ಟೊಂದು ಕಷ್ಟ ಐತೇನೆ ಅಮ್ಮಯ್ಯ? ನಾನಾದರೂ ಇವ್ರು ಕೇಳಿ ಏನಾರ ಸಹಾಯ ಮಾಡ್ಸೋಣ ಅಂದರೆ ಇವ್ರನ್ನೆಲ್ಲ ಹೆಂಗೆ ಕೇಳೋದೋ ಏನೋ ಅನ್ಸ್ಬಿಟ್ಟೈತೆ. ಇನ್ಯಾರವ್ರೆ ಬಿಡಕ್ಕ, ನಾವೇ ಅಲ್ವಾ. 2 ಎಕರೆ ಜಮೀನು ಐತೆ, ಮಾರಾಕ್ಬಿಟ್ಟು ಎಲ್ಲ ಸಾಲ ಎಲ್ಲ ತೀರ್ಸ್ಕೊಂತೀವಿ ಬಿಡು. ಅಲ್ಲೇ ಅಮ್ಮಯ್ಯ, ಆ ಜಮೀನು ಅಂದರೆ ಅಮ್ಮನ ಪ್ರಾಣ, ಮಾರಾಕಿದ್ರೆ ಏನೇ ಕತೆ? ಏ ಅಮ್ಮ ಇದ್ದೀರಾ, ಏನ್ರೇ ಮಾತಾಡ್ತಿದ್ದೀರಾ ಅಕ್ಕ ತಂಗಿರ ಅವಾಗಿಂದ ಗುಸು ಗುಸು ಅಂತ? ಅಕ್ಕ ಅಕ್ಕ, ಅತ್ತೆ ಬತ್ತವ್ರೆ, ಅತ್ತೆ ಕೈಲಿ ಏನು ಹೇಳ್ಬೇಡ ಆಯ್ತಾ?
ಹ್ಞೂ ಸರಿನೇ ಅಮ್ಮಯ್ಯ. ಏನೂ ಇಲ್ಲ ಅತ್ತೆ, ಅಕ್ಕ ತಂಗಿರಂದ್ರೆ ಇದ್ದಿದ್ದೆಲ್ಲ ಮಾತು, ಅಪರೂಪಕ್ಕೆ ಸಿಕ್ಕಿದ್ದೀವಲ್ಲ ಹಂಗಾಗಿ ಮಾತಾಡ್ತಿದ್ದು. ಓ ಹೌದಾ? ವೀಣಮ್ಮನ ಯಾಕೆ ಹಂಗೋಳೆ? ಜಿ ಅಕ್ಕ, ನಗಡೆ ಅಕ್ಕ. ಅತ್ತೆ, ಸುಮ್ಮನೆ ಹಿಂಗೆ ಅಮ್ಮ ನೆನಪಲ್ಲ, ಹಂಗಾಗಿ ಒಂದು ಸ್ವಲ್ಪ ಬೇಜಾರಾಯಿತು. ಓ ಹೌದಾ? ಅಲ್ಲೇ ಅಮ್ಮಯ್ಯ, ನೀನು ಬರೋದು ಬಂದೆ, ನಿಮ್ಮ ಅಪ್ಪ ಅಮ್ಮನೂ ಕರ್ಕೊಂಬರಕ್ಕಾಗಿಲ್ಲೇನೆ? ಅಯ್ಯೋ ಅತ್ತೆ, ಊರಲ್ಲಿ ಕೆಲಸ ಜಾಸ್ತಿನಾ? ಜಮೀನಲ್ಲೆಲ್ಲ ಕೆಲಸ ಮಾಡಬೇಕಾ? ಇನ್ನೆಲ್ಲಾರು ಒಂದೇ ಸಲ ಬಂದರೆ ಹೆಂಗೆ? ಇನ್ನೊಂದು ಸಲ ಬರ್ತಾರೆ ಬಿಡಿ ಅಪ್ಪ ಅಮ್ಮ. ಅದು ನಿಜವೇನು, ಜಮೀನು ಕೆಲಸ ಇದ್ದವ್ರದ್ದು ಇದೇ ಗೋಳು ಯಾವಾಗಲೂ. ನಿಮ್ಮ ಅಕ್ಕನು ಅದೇನೋ ಬಿರಿಯಾನಿ ಮಾಡೋಳಂತೆ, ಹೋಗ್ಬಿಟ್ಟು ಊಟ ಮಾಡೋಗ್ರಿ ಎಲ್ಲ. ಹ್ಞೂ ಸರಿ ಅತ್ತೆ, ಆಯಿತು. ನಡೀರತ್ತೆ, ನಿಮಗೂ ಹಾಕ್ಕೊಡ್ತೀನಿ. ಹ್ಞೂ ನಡಿಯಮ್ಮ, ಅದನ್ನೇ ಕರಿಯಕ್ಕೆ ಬಂದೆ ನಿನ್ನ. ಹೆಂಗೈತತ್ತೆ ಬಿರಿಯಾನಿ? ಅಯ್ಯೋ, ನೀನು ಮಾಡಿರೋದು ಹೇಳ್ಬೇಕೇನೆ ಅಮ್ಮಯ್ಯ, ಬಾಲೆ ಚೆನ್ನಾಗೈತೆ. ಚೆನ್ನಾಗೈತೇನೆ ವಾಣಿ ಬಿರಿಯಾನಿ? ಅಯ್ಯೋ ಅಕ್ಕ, ನೀನು ಮಾಡಿರೋ ಬಿರಿಯಾನಿ ಕೇಳಬೇಕಾ?
ಏ ಅಮ್ಮ, ಆದ್ರೂ ಬಿರಿಯಾನಿ ಉಪ್ಪು ಜಾಸ್ತಿ ಐತಲ್ಲಮ್ಮ.
ಏ ಮಂಜ, ನಿಂಗೆ ಉಪ್ಪು ಖಾರ ಅಂತಾನೆ ನೆಟ್ಟಗೆ ತಿಳಿಯಲ್ಲ, ನೀನು ಎಲ್ಲ ಹೆಸ್ರಿಡಿ ಹಂಗಾದೇನಾ?
ಏ ಅಜ್ಜಿ, ಉಪ್ಪು ಜಾಸ್ತಿ ಅಂತ ಅನ್ಸ್ತು ಹೇಳ್ದೆ.
ಸರಿ, ನೀವು ಊಟ ಮಾಡ್ತಾ ಇರ್ರಿ, ನಾನು ಹೊರಗಡೆ ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊಂಡ್ ಬರ್ತೀನಿ. ಹ್ಞೂ ಆಯ್ತಕ್ಕ. ಲೋ ಮಗನೇ, ನೀನು ಇಲ್ಲೇ ನಿಂತ್ಕ. ನಿನ್ನ ಓದಕ್ಕೆ ಕಳಿಸ್ಬೇಕಾದ್ರೆ ಮಗನ್ನ ಊದಕ್ಕೆ ಕಳಿಸ್ತಾಳೆ ಅಂತ ಭಾರಿ ಮಾತಾಡೋರಿ ಊರಿನ ಜನ. ಇವತ್ತು ಅವ್ರಿಗೆಲ್ಲ ಉತ್ತರ ಕೊಡ್ತೀನಿ.
ಓಹೋ, ಏನ್ ಜಯಜ್ಜಿ, ಅಮ್ಮಂದು ಮಗಂದು ನಿಂತ್ಕೊಂಡು ಏನೋ ಮಾಡ್ತೈತೆ.
ವಾ ಪಾತಿ, ಬಾರೆ ಇಲ್ಲಿ ಪಾತಿ.
ಏನ್ ಜಯಜ್ಜಿ, ಯಾರನ್ನೋ ಕರ್ಕೊಂಬಂದ್ಬಿಟ್ಟಿದ್ಯಾ ಅವ್ರಕ? ಯಾರವರು?
<laughs> ಅವನು ಯಾರೊಂದು ಗೊತ್ತಾಗಿಲ್ಲೇನೆ, ನನ್ನ ಮಗನೇ ಅವನು.
ಅರ್ರೇ, ಸೀನಾಜಿನ ಅದು?
ಹ್ಞೂ, ಸೀನಾಜೀನೇ. ಕಳ್ಳೋಡಿ, ನನ್ನ ಮಗನ್ನ ಓದಕ್ಕೆ ಕಳಿಸ್ಬೇಕಾದ್ರೆ ಎಷ್ಟು ಮಾತಾಡಿದ್ರಿ ನೀವೆಲ್ಲ. ನೋಡು, ನನ್ನ ಮಗನು ಡಿಗ್ರಿ ಡಿಗ್ರಿ ಮಾಡ್ಕೊಂಬಂದವನೇ ಊರ್ಕ.
ಅರೇ, ನಿಮ್ದಕ್ಕೆ ಮಗ ಡಿಗ್ರಿ ಮಾಡೋರಾ? ಅದ್ಯಾವಾಗ ಜಯಜ್ಜಿ? ಡಿಗ್ರಿಗೆ ಮಾಡೋದು 3 ವರ್ಷ ಅಲ್ಲ, ನಿಮ್ದು ಮಗ ಹೋಗಿ 2 ವರ್ಷ ಅಷ್ಟೇ ತಾನೇ ಆಗಿರೋದು.
ನಾನೇನೋ ಊರಲ್ಲಿ ಬಿಲ್ಡಪ್ ಕೊಟ್ಕೊಂಡು ಸೆಟ್ಲಾಗೋಣ ಅಂತಿದ್ರೆ ನಮ್ಮ ಅಮ್ಮನ ಊರವ್ರನ್ನೆಲ್ಲ ಕರ್ಸ್ಬಿಟ್ಟು ನನ್ನ ಬಣ್ಣ ಎಲ್ಲ ಬಯಲು ಮಾಡಂಗವಳಲ್ಲ.
ಏಯ್, ಇವಾಗೆಲ್ಲ ಟೆಕ್ನಾಲಜಿ ಚೇಂಜ್ ಆಗೈತೆ. ಹ್ಞೂ, 3 ವರ್ಷ ಮಾಡೋದೆಲ್ಲ 2 ವರ್ಷ ಮಾಡೋದು, 5 ವರ್ಷ ಮಾಡೋದೆಲ್ಲ 3 ವರ್ಷ ಮಾಡೋದು, ಗೊತ್ತಾ?
ಅರೇ ಹೌದಾ? ಇದೆಲ್ಲ ನಮ್ದಕ್ಕೆ ಗೊತ್ತೇ ಇಲ್ವಲ್ಲ ಜಯಜ್ಜಿ.
ಹಾಂ ಹಾಂ, ನಿಂಗೇನು ಗೊತ್ತು? ಬಿರಿಯಾನಿ ಮಾಡೋದು ಒಂದೇ ಗೊತ್ತಿರೋದು ನಿಂಕ. ಆಹಾ, ಸರೋಜಿ, ಬಾರೆ ಬಾರೆ ಸರೋಜಿ, ನಂಗೆ ನೀನೇ ಬೇಕಿತ್ತು, ಬಾರೆ. ವಾ ಅಜಯ್, ಯಾರೇ ಇದು? ಊರಿಗೆ ಯಾರೋ ಹೊಸಬ್ರು ಬಂದವ್ರೆ. ಲೇ ಸರೋಜಿ, ಯಾರೋ ಅಲ್ಲೇ ನನ್ನ ಮಗನೇ ಅವನು. ವಾ, ನಿನ್ನ ಮಗ ಸೀನಿ ಇವನು? ಹೂನೇ, ನನ್ನ ಮಗನ್ನ ಓದಕ್ ಕಳಿಸ್ಬೇಕಾದ್ರೆ ನೀವೆಲ್ಲ ಎಷ್ಟೊಂದು ಮಾತಾಡಿದ್ರಿ, ಇವಾಗ ಮಾತಾಡ್ರಿ ನೋಡೋಣ. ನನ್ನ ಮಗನು ಡಿಗ್ರಿ ಡಿಗ್ರಿ ಮಾಡ್ಕೊಂಬಂದವನೆ. ಹಂಗೆ ಪಾರಿನ್ ಪಾರಿನ್ ಕೋತಾನೆ ಗೊತ್ತಾ?
ಅಯ್ಯಯ್ಯೋ, ನಾನು ನೋಡಿದ್ರೆ ಪರಪ್ಪನ ಅಗ್ರಹಾರ ಜೈಲಿಂದ ಬಂದಿದ್ದೀನಿ, ನಮ್ಮ ಅಮ್ಮನ ಫಾರಿನ್ಗೆ ಹೋಗ್ತೀನಿ ಅಂತ ಹೇಳ್ತಾವಳಲ್ಲಪ್ಪ.
ಫಾರಿನ್ನು ಆಮೇಲೆ ಲಂಡನ್ ಲಂಡನ್ ಕೋತಾನೆ ಗೊತ್ತಾ ನನ್ನ ಮಗನು? <laughs> ನಿಮ್ಮ ಮಕ್ಳು ಹಂಗೆಲ್ಲ ಜಮೀನ್ ಕೆಲಸ, ಕಂಪ್ನಿಗಳಿಗೆ ಹೋಗೋದು ಅವೆಲ್ಲ ಮಾಡಲ್ಲ ನನ್ನ ಮಗನು. ಹೋಗ್ಬೇಕಾದ್ರೆ ಒಳ್ಳೆ ದರ್ಬೇಸಿ ಹೋದಂಗೆ ಹೋಗಿದ್ದು, ಬರ್ಬೇಕಾದ್ರೆ ನೋಡಿ ಹೆಂಗೆ ಟಿಪ್ ಟಾಪಾಗಿ ಬಂದವನೆ, ಟಿಪ್ ಟಾಪಾಗಿ.
ನೋಡ್ರೆ, ಇದೇ ಕೊನೆ. ಇನ್ಯಾವತ್ತನ ನನ್ನ ಮಗನ ಬಗ್ಗೆ ಯಾವಳನ ಮಾತಾಡಿದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ ನಾನು. ಮಗನೇ, ಕಮ್, let's go.
ಅಯ್ಯೋ ಶಿವನೇ, ನಮ್ಮ ಅಮ್ಮನ ಬಟ್ಲರ್ ಇಂಗ್ಲೀಷ್ ಬೇರೆ ಕಲ್ತವಳಲ್ಲಪ್ಪ, ಎಲ್ಲಿ ಕಲ್ತ್ಲು? ಏನೇ ಆಗಲಿ ಸಿಕ್ಕಾಕಂದೆ ಇದ್ದಂಗೆ ಮ್ಯಾನೇಜ್ ಮಾಡ್ಬೇಕಷ್ಟೆ.
ಏನ್ ಸರೋಜಿದ್ಯೋ ಅಕ್ಕ, ಜಯಜ್ಜಿ ಮಗ ಹಿಂಗಾಗೋಗ್ಬಿಟ್ಟವನೇ.
ಹ್ಞೂ ಕಣೆ ಪಾತಿ, ನಂಗೂ ಅದೇ ಅರ್ಥ ಆಗ್ತಾ ಇಲ್ಲ.
ಅರ್ರೇ, ಆ ಬಿಲ್ಡಪ್ ಜಯಮ್ಮಗೆ ಮೊದಲೇ ಹಿಡಿಯಕ್ಕಾಗಲ್ಲ, ಇನ್ನು ಏನ್ ಮಗ ಹಿಂಗಾಗವನೆ ಅಂದ್ರೆ ಕೇಳ್ಬೇಕಾ? ನಮ್ಮನ್ನೆಲ್ಲ ಹುರಿದು ಮುಕ್ಬಿಡ್ತಾಳೆ ಅಷ್ಟೇ.
ಅಯ್ಯ ಬಾರೆ, ಅವಳ ಮಗ ಓದಿದ್ರೆ ಅವನು ಅವಳಿಗೆ ಸಂಬಳ ತಂದ್ಕೊಡ್ತಾಳೆ, ನಮ್ಕೇನು ತಂದ್ಕೊಡಲ್ಲ, ಬಾ.
ಅರ್ರೇ, ಅದು ನಿಜ ಜ್ಞಾನಿ. ನಡ್ರಿ. ನನ್ನ ತವ್ರ ಮನೇಲಿ ಇಷ್ಟೊಂದು ಕಷ್ಟ ಇದೆ, ನನ್ಗಿದು ಯಾವುದು ಗೊತ್ತೇ ಆಗಲಿಲ್ಲ. ಗಂಡನ ಮನೆ ಸುಖದ ಮುಂದೆ ತವ್ರ ಮನೆ ಕಷ್ಟನೇ ಮರ್ತೋದೆ. ಪಾಪ ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿ ಎಷ್ಟು ಕಷ್ಟಪಡ್ತಿದ್ದಾರೋ ಏನೋ. ಆ ಜಮೀನು ಅಂದರೆ ನಮ್ಮಮ್ಮನ ಪ್ರಾಣ, ಅದೇ ಮಾರ್ಬಿಟ್ಟು ನಮ್ಮಮ್ಮ ಊರಲ್ಲಿ ಹೆಂಗಿರ್ತಾರೋ ಏನೋ. ಇಲ್ಲಾದರೂ ಯಾರನ್ನಾದ್ರೂ ಕೇಳೋಣ ಅಂದರೆ ಹೆಂಗೆ ಕೇಳೋದು ಅಂತ ಗೊತ್ತಾಗ್ತಿಲ್ಲ.
ವೀಣಮ್ಮ, ಯಾಕಮ್ಮ, ಏನಾಯ್ತಮ್ಮ ಇಷ್ಟೊಂದು ಸಪ್ಪಗೆ ನಿಂತಿದ್ದೀಯಾ? ಅಯ್ಯೋ, ನಮ್ಮ ಅತ್ತೆಗೆ ಇದೆಲ್ಲ ಗೊತ್ತಾಗಬಾರ್ದು, ಬೇಜಾರು ಮಾಡ್ಕೊಂತಾರೆ. ಅತ್ತೆ, ಏನೂ ಇಲ್ಲ ಅತ್ತೆ, ಸುಮ್ಮನೆ ನಿಂತಿದ್ದೆ. ಮತ್ತೆ ಕಣ್ಣಿಗೆ ಅಷ್ಟೊಂದು ಕೆಂಪಗಾಗೈತೆ, ಯಾಕೆ, ಏನೈತೆ ಹೇಳು. ಅಯ್ಯೋ, ಏನೂ ಇಲ್ಲ ಅತ್ತೆ, ಅಮ್ಮ ನೆನಪಾದ್ರು ಅದಕ್ಕೆ ಅಳ್ತಾ ಇದ್ದೆ. ಹೌದಾ? ಮತ್ತೆ ಹೋಗ್ಲಿ, ಒಂದೆರಡು ದಿನ ಹೋಗ್ಬಿಟ್ಟು ಇದ್ಬಿಟ್ಟು ಬರೋದಲ್ಲೇನಮ್ಮ?
ಹೌದಾ ಅತ್ತೆ? ಹಂಗಾದ್ರೆ ಹೋಗ್ಲಾ ಅತ್ತೆ?
ಹ್ಞೂ, ಹೋಗಿ ಅಂತೆ. ನಿನ್ನ ತಂಗಿ ಹೋಗ್ತಾಳಲ್ಲ, ಅವಾಗ ಅವಳ ಜೊತೆನೇ ಹೋಗ್ಬಿಟ್ಟು ಒಂದು 4 ದಿನ ಇದ್ಬಿಟ್ಟು ಬಾ.
ಹ್ಞೂ, ಸರಿ ಅತ್ತೆ, ಆಯಿತು.